ಎಲ್ಲರಿಗೂ ನಮಸ್ಕಾರ. Diya all in channel ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ತಕ್ಷಕ ಸರ್ಪನನ್ನು ಕೊಲ್ಲುವ ಪ್ರಯತ್ನ ಮಾಡಿದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ಸರ್ಪಗಳ ಜನ್ಮ ಹಾಗೂ ಈಶ್ವರನು ಏಕೆ ವಿಷ ಕುಡಿದನು, ಸರ್ಪ ಮತ್ತು ಗರುಡಗಳ ದ್ವೇಷ ಹೇಗಾಯಿತು ಮತ್ತು ತಕ್ಷಕ ಸರ್ಪನನ್ನು ಏನು ಮಾಡಿದರು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಸೂತ ಪುರಾಣಿಕರು ಸರ್ಪಗಳ ಜನ್ಮದ ಬಗ್ಗೆ ತಿಳಿಸುತ್ತಾರೆ. ಪ್ರಜಾಪಿತ ಬ್ರಹ್ಮನಿಗೆ ಕದ್ರು, ವಿನಯತೆ ಮುಂತಾದ ಮಕ್ಕಳಿದ್ದರು. ಈ ಮೊದಲನೆಯ ಕದ್ರುವಿನ ಮಕ್ಕಳೇ ಆದಿಶೇಷನು. ಈ ಆದಿಶೇಷನು ಭೂಮಿಯನ್ನು ಹೂತನು. ಎರಡನೇ ಮಗಳು ವಿನತೆ. ಅವಳ ಮಕ್ಕಳು ಗರುಡ ಮತ್ತು ಅರುಣ. ಅರುಣ ಸೂರ್ಯನ ಸಾರಥಿಯಾದರೆ ಗರುಡನು ಶ್ರೀಹರಿಯ ವಾಹನನಾದನು. ದೇವ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಸಾಗರವನ್ನು ಕಡೆದು ಅಮೃತವನ್ನು ಪಡೆಯಲು ನಿರ್ಧರಿಸಿದರು. ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿ ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಿದರು. ಶ್ರೀಹರಿಯು ಪರ್ವತವು ಸಮುದ್ರದಲ್ಲಿ ಮುಳುಗಿದಾಗ ಆಮೆಯ ರೂಪದಲ್ಲಿ ಮೇಲೆ ಎತ್ತಿ ಹಿಡಿದನು. ಹಾಲಾಹಲವನ್ನು ಈಶ್ವರನು ಕುಡಿದು ಎಲ್ಲರನ್ನೂ ಕಾಪಾಡಿದನು. ಕೊನೆಗೆ ಅಮೃತವು ಬರುವ ತನಕ ಕಡೆದರು. ಆ ಸಂದರ್ಭದಲ್ಲಿ ಅನೇಕ ವಸ್ತುಗಳು ಸಾಗರದಿಂದ ಮೇಲೆ ಬಂದವು. ಲಕ್ಷ್ಮಿ ಕೌಸ್ತುಭ ಮಣಿಗಳನ್ನು ಶ್ರೀಹರಿಗೆ ಕೊಟ್ಟರು. ಚಂದ್ರಕಲೆ ಶಿವನ ಮುಡಿಯೇರಿತು. ಉಚ್ಚೈಶ್ರವ ಎಂಬ ಸುಂದರ ಕುದುರೆ ಉದಯಿಸಿತು. ಕದ್ರು ಮತ್ತು ವಿನತೆಯರು ಆ ಕುದುರೆಯನ್ನು ನೋಡುವ ಪಂದ್ಯ ಕಟ್ಟಿದರು. ಈ ಕದ್ರು ಮತ್ತು ವಿನತೆಯರು ಯಾರೆಂದರೆ ಬ್ರಹ್ಮನ ಮಕ್ಕಳು. ಕದ್ರು ಹೇಳುತ್ತಾಳೆ, ಕುದುರೆ ಸಂಪೂರ್ಣವಾಗಿ ಬೆಳ್ಳಗಿದೆಯಂತೆ ಅದನ್ನು ಅಂದನು. ಆಗ ವಿನತೆ ಅನ್ನುತ್ತಾಳೆ, ಆ ಕುದುರೆಗೆ ಒಂದು ಕಪ್ಪು ಚುಕ್ಕೆಯಾದರೂ ಇರಬಹುದು, ಬಾಲವಾದರೂ ಕಪ್ಪಾಗಿರಬಹುದು ಎಂದಳು. ಹೀಗೆ ಕದ್ರು ಮತ್ತು ವಿನತೆ ಪರಸ್ಪರ ಸೋತವರು ಇನ್ನೊಬ್ಬರ ಸೇವಕಿಯಾಗಿರುವ ಪಂದ್ಯವನ್ನು ಕಟ್ಟಿ ಕುದುರೆಯನ್ನು ನೋಡಲು ಹೋದರು. ಅಂದರೆ ಯಾರು ಸೋತವರು ಇನ್ನೊಬ್ಬರ ಸೇವಕಿಯಾಗಬೇಕೆಂಬುವ ಪದ್ಯವನ್ನು ಕಟ್ಟಿದರು. ಕುದುರೆ ನೋಡಲು ಇಬ್ಬರೂ ಹೋದರು. ಕದ್ರು ಮತ್ತು ವಿನತೆ ಬಂದು ಕುದುರೆಯನ್ನು ನೋಡಿದರು. ಕುದುರೆಯು ಬಾಲ ಕಪ್ಪಾಗಿತ್ತು. ವಿನತೆ ಕದ್ರುವಿನ ಸೇವಕಿ ಆದಳು. ಆದರೆ ಗರುಡನಿಗೆ ದುಃಖವಾಯಿತು. ಗರುಡ ತನ್ನ ತಾಯಿಯನ್ನು ನೋಡಲು ಬಂದಾಗ ಕದ್ರು ಹೇಳುತ್ತಾಳೆ, ನಿನ್ನ ತಾಯಿಯನ್ನು ನೋಡಬೇಕಾದರೆ ದೇವಲೋಕದಿಂದ ಅಮೃತವನ್ನು ತಂದು ಕೊಟ್ಟರೆ ಮಾತ್ರ ನಿನ್ನ ತಾಯಿಯನ್ನು ಬಿಡುತ್ತೇನೆ ಎಂದಳು. ಆಗ ಗರುಡ ಹೋಗಿ ವಿಷ್ಣುವನ್ನು ಕೇಳಿ ಅಮೃತವನ್ನು ತೆಗೆದುಕೊಂಡು ಬರುತ್ತಾನೆ. ದಾಸ್ಯದಿಂದ ತನ್ನ ತಾಯಿಯನ್ನು ಬಿಡುಗಡೆಗೊಳಿಸಿಕೊಳ್ಳುತ್ತಾನೆ. ಆದರೆ ಸರ್ಪಗಳು ಮಾಡಿದ ಕಾರ್ಯದಿಂದ ಸಿಟ್ಟಿಗೆದ್ದ ಗರುಡ ಸರ್ಪಗಳೊಂದಿಗೆ ದ್ವೇಷವನ್ನು ಆರಂಭಿಸಿದನು. ಅದೇ ಗರುಡ ಮತ್ತು ಸರ್ಪಗಳ ದ್ವೇಷ ಸದಾ ಮುಂದುವರಿಯಿತು. ಹೀಗೆ ಸೋತ ಸೂತ ಪುರಾಣಿಕರು ಸರ್ಪಯಾಗದ ಹಿನ್ನೆಲೆಯನ್ನು ಹೇಳಿದರು. ಹಾಗೇ ಸರ್ಪಗಳ ಬಗ್ಗೆ ತಿಳಿಸಿದ ನಂತರ ಸರ್ಪಯಾಗ ಮುಂದುವರಿಯಿತು.
ಯಾಗದಲ್ಲಿ ಒಂದೊಂದೇ ಹೆಸರು ಹೇಳಿದಾಗ ಸರ್ಪಗಳು ಅಗ್ನಿಯಲ್ಲಿ ಬಂದು ಬೀಳತೊಡಗಿದವು. ಬಿಳಿ, ನೀಲಿ, ಕಾಳಿಂಗ, ಮರಿನಾಗರ ಹೀಗೆ ಸರ್ಪಗಳು ಬೀಳುತ್ತಾ ಮುಂದುವರಿಯಿತು. ಇದನ್ನು ನೋಡಿದ ತಕ್ಷಕ ಸರ್ಪನು ಹೆದರಿಕೊಂಡು ದೇವೇಂದ್ರನಲ್ಲಿ ರಕ್ಷಣೆ ಪಡೆದುಕೊಂಡು ಓಡಿಹೋದನು. ಇನ್ನು ಕೆಲವರು ವಾಸುಕಿಯ ಬಳಿ ಹೋಗಿ ಉಳಿದರು. ವಾಸುಕಿಯು ಆಸ್ತಿಕನಿಗೆ ಸರ್ಪಯಾಗವನ್ನು ನಿಲ್ಲಿಸಲು ಸೂಚಿಸಿದನು. ಆಸ್ತಿಕನು ಓಡಿ ಹೋಗಿ ಜನಮೇಜಯ ಮಾಡುತ್ತಿದ್ದ ಯಾಗದ ಬಳಿಗೆ ಆಸ್ತಿಕನು ಹೋದನು. ಆಸ್ತಿಕನು ಬಂದು ಯಾಗವನ್ನು ನಿಲ್ಲಿ ಹೊಗಳಿದನು. ಜನಮೇಜಯ ಸತ್ಕಾರವನ್ನು ಸಹ ಸ್ವೀಕರಿಸಿದನು. ಜನಮೇಜಯ ಸಂತಸದಿಂದ ನಿನಗೇನು ಬೇಕು ಕೇಳು ಎಂದನು. ಜನಮೇಜಯ ರಾಜನು ಆಸ್ತಿಕನಿಗೆ ಹೇಳುತ್ತಾನೆ. ಆಗ ಆಸ್ತಿಕನು ಹೇಳುತ್ತಾನೆ, ಯಾಗವನ್ನು ನಿಲ್ಲಿಸು ಎಂದು ಆಸ್ತಿಕ ಹೇಳುತ್ತಾನೆ. ಈ ಬ್ರಾಹ್ಮಣ ಪುತ್ರ ಹಣ ಭೂಮಿ ಕೇಳಬಹುದೆಂದು ತಿಳಿದಿದ್ದ ಜನಮೇಜಯ ದಿಕ್ಕು ತೋಚಲಾರ ಆಯಿತು. ಆಡಿದ ಮಾತಿನಂತೆ ಯಾಗವನ್ನು ನಿಲ್ಲಿಸಲು ಆಜ್ಞೆ ಮಾಡಿದನು. ಹೀಗೆ ಸೂತ ಪುರಾಣಿಕರು ಸರ್ಪಯಾಗದ ಬಗೆಗೆ ತಿಳಿದಾಗ ಎಲ್ಲರಿಗೂ ರೋಮಾಂಚನವಾಯಿತು. ಆಗ ಎಲ್ಲರೂ ಋಷಿಗಳನ್ನು ಮಹಾಭಾರತವನ್ನು ಋಷಿಗಳು ಹೇಳುತ್ತಾರೆ, ಮಹಾಭಾರತವನ್ನು ತಿಳಿಸಿರಿ ಎಂದು ಕೇಳಿದರು. ಸ್ನೇಹಿತರೆ, ಈಗ ಸರ್ಪಗಳ ದ್ವೇಷಗಳ ಬಗ್ಗೆ ತಿಳಿದಿದ್ದೀರಿ ಮತ್ತು ಗರುಡ ತಕ್ಷಕನು ಮಾಡಿದ ತಪ್ಪಿಗೆ ಹೇಗೆ ಪಶ್ಚಾತ್ತಾಪ ಅನುಭವಿಸಿದ ಎಂಬುದನ್ನು ಕೇಳಿದ್ದೀರಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭರತವಂಶದ ಬಗ್ಗೆ ತಿಳಿಯೋಣ. ಅಲ್ಲಿಯವರೆಗೂ Diya all in channel ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.